ನೇರವಾಗಿ ಕೂತಿದ್ದೀರಿ. ಇಡೀ ಮೈಯನ್ನು ತುಂಬಾನೇ ಸಡ್ಲಿ ಬಿಡ್ರಿ. 10 5 10 ಸಾಧನ. 10 ನಿಮಿಷ ಉಸಿರಾಟ ನೋಡ್ಕೊತೀರಿ, 5 ನಿಮಿಷ ಓಂಕಾರ ಅಂತೀರಿ, 10 ನಿಮಿಷ ಡೀಪ್ ಬ್ರೀದಿಂಗ್ ಮಾಡ್ತೀರಿ. ಇವತ್ತಿನ ಸಾಧನ. Okay, looking at your breath, ಶ್ವಾಸದ ಧ್ಯಾನ. ನಿಮ್ಮದೇ ಶ್ವಾಸ, ನಿಮ್ಮದೇ ಶ್ವಾಸವನ್ನು ತೀವ್ರವಾಗಿ ಗಮನಿಸ್ತಾ ಇದ್ದೀರಾ. ಸಂಪೂರ್ಣ ಉಸಿರಾಟ ಕಡೆ ಗಮನ ಕೊಡ್ತಾ ಇದ್ದೀರಾ. ಪ್ರತಿಯೊಂದು ಉಸಿರು ನೋಡ್ಕೊಳ್ಳಿ. ಮೈಯನ್ನು ತುಂಬ ಸಡಿಟ್ಟಿದ್ದೀರಾ. ಪ್ರತಿ ಕ್ಷಣಕ್ಕೂ ಎಚ್ಚರ ಇರ್ರಿ, ನಿದ್ದೆ ಹೋಗಬೇಡಿ, ಅಲಗಾಡಬೇಡಿ. ಒಂದು ನೇರವಾಗಿ ಕೂತಿದ್ದೀರಿ, ಅಲಗಾಡ್ತಾ ಇಲ್ಲ. ಮೂರನೇದು ಲಕ್ಷ್ಯ ಕೊಟ್ಟಿದ್ದೀರಿ ಶ್ವಾಸದ ಕಡೆಗೆ, ಕಣ್ಣುಗಳನ್ನು ಮುಚ್ಚಿದ್ದೀರಿ. ಯಾವುದೇ ಕಾಲಕ್ಕೂ ಅಲಗಾಡಬೇಡಿ. ಇದು ದೊಡ್ಡ ಸಾಧನ. ಇದು ಏನೇ ಆದರೂ ಅಲಗಾಡಬೇಡಿ. ಮನಸ್ಸು ನಿಮ್ಮನ್ನು ಅಲಗಾಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತದೆ, ಬಟ್ ಅಲಗಾಡಬೇಡಿ. ಆಳವಾಗಿ ನೋಡ್ತಾ ಇದ್ದೀರಾ, ವೀಕ್ಷಿಸ್ತಾ ಇದ್ದೀರಿ. ಹ್ಯಾಗೆ ಕೂತಿದ್ದೀರಿ ಹಾಗೆ ಕೂತ್ಕೊಳ್ಳಿ. ಮೇಲಕ್ಕೆ ಏಳೋದು, ಕುಸಿದು ಕೂಡೋದು ಮಾಡಬೇಡಿ. ಹೇಗಿದ್ದೀರೋ ಹಾಗೆ. Your body as it is now, right now, your body position as it is maintain ಮಾಡಿ. ಇದೊಂದು ಆಟ. ಒಂದು ನೆನಪಿಡಿ, ಆಟ ಏನಪ್ಪ ಅಂತಂದ್ರೆ ಅಲುಗಾಡಿದ್ರಿ ಸೋತ್ರಿ. ಮನಸ್ಸಿನ ಕೂಡ ಒಂದು ಆಟದ. ನಿಮ್ಮ ದೇಹವನ್ನು ಅಲುಗಾಡಿಸಿದ್ರಿ ಸೋತ್ರಿ, ಅಲುಗಾಡಿಸ್ಲಿಲ್ಲ ಗೆದ್ರಿ. ನಿಮ್ಗೆ ಗೆದ್ದಿತೀರೋ ಸೋಲ್ತಿರೋ ನೋಡಿ. ಮನಸ್ಸಿನ ಜೊತೆಗೆ ಆಟ ಆಡ್ತಾ ಇದ್ದೀರಾ, ಮನಸ್ಸಿನ ಜೊತೆಗೆ ಆಟ ಆಡ್ತಾ ಇದ್ದೀರಿ. ಪ್ರತಿ ಕ್ಷಣಕ್ಕೂ ಉಸಿರನ್ನು ನೋಡ್ತಾ ಇದ್ದೀರಿ. ಸಹಜ ಉಸಿರಾಟ, ಆಳವಾದ ಬೇಡ, ಆಳವಾದ ಉಸಿರಾಟ ಬೇಕಾಗಿಲ್ಲ.